ಸ್ನೇಹಿತರೆ ಹಾಗೂ 7ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಗಣಿತ ವಿಷಯದ ಅಧ್ಯಾಯವಾದ ಸಮಮಿತಿ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 14.2ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 14 ಸಮಮಿತಿ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 14.2ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಚರ್ಚೆಯನ್ನು ಮಾಡೋಣ. ಅಭ್ಯಾಸ 14.2, ಅದರಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ 1, ಮುಂದಿನ ಯಾವ ಚಿತ್ರಗಳಲ್ಲಿ ಪರಿಭ್ರಮಣ ಸಮಮಿತಿಯ ಕ್ರಮ ಒಂದಕ್ಕಿಂತ ಹೆಚ್ಚಾಗಿದೆ? ಇಲ್ಲಿ ಪರಿಭ್ರಮಣ ಸಮಮಿತಿ ಕ್ರಮ ಅಂದ್ರೆ ನಿಮ್ಗೆ ಗೊತ್ತಬೇಕು, ಒಂದು ಆಕೃತಿಯನ್ನು ಮೂಲ ಆಕೃತಿಯನ್ನು ತಿರುಗಿಸಿದಾಗ ಮೊದಲಿನಂತೆ ಕಾಣಬೇಕು. ಎಷ್ಟು ಡಿಗ್ರಿ ಅದನ್ನು ತಿರುಗಿಸಿದಾಗ ಮೊದಲಿನಂತೆ ಕಾಣ್ತದ ನೋಡ್ರಿ. ಅದು ಬೇರೆ ಬೇರೆ ಕೋನದಲ್ಲಿ ನಾವು ತಿರುಗಿಸಿದಾಗ ಮೊದಲಿನಂತೆ ಕಾಣ್ತದ್ರೆ ಅದು ಸಮಮಿತಿ ಪರಿಭ್ರಮಣ ಸಮಿತಿ ಕ್ರಮ ಒಂದಕ್ಕಿಂತ ಹೆಚ್ಚಾಗಿಯೂ ಇರ್ಬೋದು. ಈಗ ಒಂದೇ ಚಿತ್ರ ನೋಡಿದಾಗ A, B, C, D, E ಮತ್ತು ಎಫ್ ಚಿತ್ರಗಳು ಕೊಟ್ಟಿದ್ದಾರೆ. ಈ ಚಿತ್ರಗಳಲ್ಲಿ ಪರಿಭ್ರಮಣ ಸಮಿತಿ ಒಂದಕ್ಕಿಂತ ಹೆಚ್ಚಾಗಿರ್ತಕ್ಕಂಥ ಚಿತ್ರಗಳು ಯಾವಂದ್ರೆ ಎ ಚಿತ್ರ, ಬಿ ಚಿತ್ರ ಮತ್ತು ಇ ಚಿತ್ರ, ಎಫ್ ಚಿತ್ರ. ಇವು ಪರಿಭ್ರಮಣ ಸಮಿತಿ ಒಂದ ಕ್ರಮ ಒಂದಕ್ಕಿಂತ ಹೆಚ್ಚಾಗಿದೆ. ಯಾಕಂದರೆ ಎ ಚಿತ್ರ ಮತ್ತು ಬಿ ಚಿತ್ರ, ಇ ಚಿತ್ರ, ಎಫ್ ಚಿತ್ರಗಳನ್ನು ನೋಡಿದಾಗ ಎ ಚಿತ್ರ ನಾವು ಎಷ್ಟಂದ್ರೆ 90 ಡಿಗ್ರಿ ತಿರುಗಿಸಿದಾಗ, 180 ತಿರುಗಿಸಿದಾಗ, ಆಮೇಲೆ 270 ಡಿಗ್ರಿ ತಿರುಗಿಸಿದಾಗ, 360 ಡಿಗ್ರಿ ತಿರುಗಿಸಿದಾಗ ಎ ಚಿತ್ರ ಮೊದಲಿನ ರೀತಿ ಕಾಣ್ತದೆ. ಆದ್ದರಿಂದ ಪರಿಭ್ರಮಣ ಸಮ್ಮಿತಿ ಕ್ರಮ ಇರ್ತದೆ. ಹಂಗಲ್ಲ ಬಿ ಚಿತ್ರ 3 ರೀತಿ ತಿರುಗಿಸಿದಾಗ ಪರಿಭ್ರಮಣ ಸಮ್ಮಿತಿ ಇರ್ತದೆ. ಅದಕ್ಕಾಗಿ ಬಿ ಚಿತ್ರದ ಪರಿಭ್ರಮಣ ಸಮ್ಮಿತಿ 3, ಆಮೇಲೆ ಈ ಚಿತ್ರದ ಪರಿಭ್ರಮಣ ಸಮ್ಮಿತಿನೂ 3 ಅದ. ಇನ್ನು ಎಫ್ ಚಿತ್ರದ ಪರಿಭ್ರಮಣ ಸಮ್ಮಿತಿ 4 ಅದ. ಇನ್ನು ಎರಡನೇ ಪ್ರಶ್ನೆ, ಪರಿಭ್ರಮಣ ಸಮಮಿತಿಯ ಕ್ರಮವನ್ನು ಬರೆಯಿರಿ. ಇಲ್ಲಿ ಚಿತ್ರಗಳನ್ನ ಕೊಡಲಾಗಿದೆ. ಎ ಚಿತ್ರದ ಪರಿಭ್ರಮಣ ಸಮ್ಮಿತಿ ಕ್ರಮ ಬರಿಬೇಕು. ನೋಡ್ರಿ, ಎ ಚಿತ್ರದಲ್ಲಿ ಎ ಚಿತ್ರವನ್ನು ಮೂಲ ಆಕೃತಿಯಂತೆ ಕಾಣಿಸ್ಬೇಕಾದ್ರೆ 180 ಡಿಗ್ರಿ ತಿರ್ಸ್ಬೇಕಾಗ್ತದೆ. ಅದಕ್ಕೆ ಹೇಳ್ತಾರೋ ಪರಿಭ್ರಮಣ ಸಮಿತಿ ಕ್ರಮ ಎ ಚಿತ್ರದ್ದು 2 ಆಗ್ತದೆ. ಯಾಕಂದ್ರೆ ಇದನ್ನು 180 ಡಿಗ್ರಿ ತಿರುಗಿಸಿದಾಗ ಮೂಲ ಆಕೃತಿಯಂತೆ ಕಾಣ್ತದೆ ಮತ್ತು 360 ಡಿಗ್ರಿ ತಿರುಗಿಸಿದಾಗಲೂ ಸಹ ಮೂಲ ಆಕೃತಿಯಂತೆ ಕಾಣ್ತದೆ. ಆದ್ದರಿಂದ ಪರಿಭ್ರಮಣ ಸಮಿತಿ ಕ್ರಮ 2 ಆಗ್ತದೆ.
ಆಮೇಲೆ ಎರಡನೇ ಚಿತ್ರ ಬಿ ಚಿತ್ರವನ್ನು ಬರೋಣ. ಬಿ ಚಿತ್ರದಲ್ಲಿ ಗಮನಿಸಿದಾಗ 80 ಡಿಗ್ರಿ ಅದ. 80 ಡಿಗ್ರಿ ಇರ್ತಕ್ಕಂಥ ಈ ಗುಂಡ್ಲೆ ಚಿಹ್ನೆದ ಆಕಾರದಲ್ಲಿರ್ತಕ್ಕಂಥ ಈ ಕೋನದ ಚಿತ್ರವನ್ನು ನಾವು 180 ಡಿಗ್ರಿ ತಿರುಗಿಸಿದಾಗ ಮೂಲ ಆಕೃತಿಯಂತೆ ಕಾಣ್ತದೆ. 360 ಡಿಗ್ರಿ ತಿರುಗಿಸಿದಾಗ ಮೂಲ ಆಕೃತಿಯಂತೆ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ ಏನಾಗ್ತದೆ ಅಂದರೆ 2 ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಚಿತ್ರ ಸಿ ಚಿತ್ರವನ್ನು ಅವಲೋಕಿಸಿದಾಗ, ಸಿ ಚಿತ್ರವನ್ನು ನಾವು 120 ಡಿಗ್ರಿ ತಿರುಗಿಸಿದಾಗ ಮತ್ತು 260 ಡಿಗ್ರಿ ತಿರುಗಿಸಿದಾಗ ಮತ್ತು 360 ಡಿಗ್ರಿ ತಿರುಗಿಸಿದಾಗ ಇದು ಮೂಲ ಆಕೃತಿಯಂತೆ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ 3 ಆಗ್ತದೆ. ಇನ್ನು ನಾಲ್ಕನೇ ಚಿತ್ರಕ್ಕೆ ಬರೋಣ. ನಾಲ್ಕನೇ ಚಿತ್ರ ಡಿ ಚಿತ್ರದ ಪರಿಭ್ರಮಣ ಸಮ್ಮಿತಿ ಕ್ರಮ ಏನಾಗ್ತದಂದ್ರೆ, ಈ ಮೂಲ ಆಕೃತಿಯನ್ನು 90 ಡಿಗ್ರಿ ತಿರುಗಿಸಿದಾಗ, 180 ಡಿಗ್ರಿ ತಿರುಗಿಸಿದಾಗ, 270 ಡಿಗ್ರಿ ತಿರುಗಿಸಿದಾಗ ಮತ್ತು 360 ಡಿಗ್ರಿ ತಿರುಗಿಸಿದಾಗ ಇದು ಮೂಲ ಆಕೃತಿ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ 4 ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಚಿತ್ರವನ್ನು ನೋಡೋಣ. ನೋಡಿ, ಈ ಚಿತ್ರವನ್ನು ಅವಲೋಕನ ಮಾಡಿದರೆ ನಮ್ಗೆ ಗೊತ್ತಾಗ್ತದೆ. ಇದನ್ನು 90 ಡಿಗ್ರಿ, 180 ಡಿಗ್ರಿ, 270 ಡಿಗ್ರಿ, 360 ಡಿಗ್ರಿ ತಿರುಗಿಸಿದಾಗ ಮೂಲ ಆಕೃತಿಯಂತೆ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ ಎಷ್ಟಾಗ್ತದೆ? 4 ಆಗ್ತದೆ. ಆಮೇಲೆ ಇಲ್ಲಿ ಬರೋಣ, ನೆಕ್ಸ್ಟ್ ಚಿತ್ರ ಎಫ್ ಚಿತ್ರವನ್ನು ಬರೋಣ. ಎಫ್ ಚಿತ್ರವನ್ನು ನೋಡಿದಾಗ ಇದನ್ನು 5 ರೀತಿ ತಿರುಗಿಸಿದಾಗ ಮೂಲ ಆಕೃತಿಯಂತೆ ಕಾಣ್ತದೆ. ಅದರಿಂದ ಇದರ 72 ಡಿಗ್ರಿ ಇರ್ಬೋದು, 144 ಡಿಗ್ರಿ, 216 ಡಿಗ್ರಿ, 288 ಡಿಗ್ರಿ, 360 ಡಿಗ್ರಿ ಅನ್ನ ಈ ಕೋನದಲ್ಲಿ ತಿರುಗಿಸಿದಾಗ ಇದು ಮೂಲ ಆಕೃತಿ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ 5 ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಜಿ ಚಿತ್ರವನ್ನು ನೋಡಿದಾಗ, ಜಿ ಚಿತ್ರದಲ್ಲಿ ಭುಜಗಳು ನೋಡಿದಾಗ, ಭುಜಗಳ ಅಂಚುಗಳನ್ನು ನೋಡಿದಾಗ ತುದಿ ಭಾಗ 1, 2, 3, 4, 5, 6 ಇರೋದ್ರಿಂದ 60 degree, 120 degree, 180 degree, 240 degree, 360 degree ಮತ್ತು 300 ಡಿಗ್ರಿ ಮತ್ತು 360 ಡಿಗ್ರಿ ತಿರುಗಿಸಿದಾಗ ಇದು ಮೂಲ ಆಕೃತಿ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮಿತಿ ಕ್ರಮ 6 ಆಗ್ತದೆ. ಇನ್ನು ಕೊನೆಯದಾಗಿರ್ತಕ್ಕಂಥ ಈ ಚಿತ್ರವನ್ನು ನೋಡಿದಾಗ, ಎಚ್ ಚಿತ್ರವನ್ನು ನೋಡಿದಾಗ, ಈ ಚಿತ್ರವನ್ನು 120 ಡಿಗ್ರಿ ತಿರುಗಿಸಿದಾಗ, 240 ಡಿಗ್ರಿ ತಿರುಗಿಸಿದಾಗ ಮತ್ತು 360 ಡಿಗ್ರಿ ಕೋನದಲ್ಲಿ ತಿರುಗಿಸಿದಾಗ ಮೂಲ ಆಕೃತಿಯಂತೆ ಈ ಚಿತ್ರ ಕಾಣೋದ್ರಿಂದ ಇದರ ಪರಿಭ್ರಮಣ ಸಮ್ಮಿತಿ ಕ್ರಮ ಎಷ್ಟಾಗ್ತದೆ? 3 ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.